ನಾಯಕರಾದಂಥ ಎಚ್ ಎಲ್ ಮೆಟ್ಟಿ ಸಾಹೇಬರು ಇವತ್ತು ನಮ್ಮೆಲ್ಲರೂ ನಗಲಿದ್ದಾರೆ ಅವರ ರಾಜಕೀಯ ಬದುಕು ಗ್ರಾಮೀಣ ಬದುಕಿನಿಂದ ಬಂದಂಥವ್ರ ರಾಜಕೀಯ ಜೀವನ ಅವರು ಸಚಿವರಾಗಿ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥ ಅನುಭವ ಅಂದಕ್ಕಂಥವ್ರು ಏಯ್ಟಿ ನೈನಲ್ಲಿ ನಾನು ಎಮ್ ಎಲ್ ಎ ಅವರು ಎಮ್ ಎಲ್ ಎ ಆದರು ನಮ್ಮದು ಇಬ್ಬರದು ಪಕ್ಷ ಬೇರೆ ಆದ್ರೂ ಭಾವನೆಗಳು ಒಂದೇ ಇತ್ತು ಯಾವತ್ತೂ ನಗನಗ ಬಡವ್ರ ಬಗ್ಗೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಅವ್ರ ರಾಜಕೀಯ ಪರವಾದ ಅಭಿವೃದ್ಧಿಪರವಾದವ್ರ ಮಂತ್ರ ಅವರಲ್ಲಿ ದೊಡ್ಡ ಸ್ವಭಾವ ಅಂದರೆ ಕಿರಿಯರಿಗೂ ಮರ್ಯಾದೆ ಗೌರವ ಕೊಡ್ತಕ್ಕಂಥ ದೊಡ್ಡ ಗುಣದ ವ್ಯಕ್ತಿ ನಮ್ಗೆ ಇಚ್ಛೆಯನ್ನು ಅವ್ರು ಯಾವುದು ವಿಷಯಗಳನ್ನ ಮುಚ್ಚು ಮರೆ ಇಟ್ಕೊಳ್ಳೋದೇ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ಅವರು ಅವ್ರು ನಾನು ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಆ ನಂತರ ಹದಿಮೂರಲ್ಲಿ ನಮ್ಮ ಪಕ್ಷದಿಂದ ಬಂದು ಗೆದ್ದರು ಭಾರಿ ನಿಕಟವರ್ತಿಗಳು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯವ್ರ ಜೊತೆ ಅವರ ಸಂಬಂಧ ಬಹಳ ಹತ್ತಿರವಾದ ಸಂಬಂಧ ಅವರು ಅಷ್ಟು ಹಿರಿಯರಾದಾಗ ನಮ್ಮ ಜೊತೆ ಗೌರವಿತ ನಡ್ಕೊಳ್ತಕ್ಕಂಥ ನೀತಿ ನೀತಿಗಳಿಗೆ ನಾವು ಅವರ ಮಾರ್ಗದರ್ಶನ ನಮಗೆ ಮಾದರಿ ಹಾಗೆ ಅಂತಕ್ಕಂಥದ್ದು ನಾನು ಕಂಡ ಹಾಗೆ ಅಭಿವೃದ್ಧಿ ವಿಷಯಗಳಲ್ಲಿ ಯಾವತ್ತೂ ಕಾಂಪ್ರಮೈಸ್ ಆಗ್ತಕ್ಕಂಥ ವ್ಯಕ್ತಿಗಳು ಪಟವಾದಿ ಅಷ್ಟೇ ಸೌಮ್ಯ ಸ್ವಭಾವ ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ತರೋದ್ರ ಮೂಲಕ ಒಂದು ಹಿರಿಮೆಯನ್ನು ಗಳಿಸ್ತಕ್ಕಂಥ ವ್ಯಕ್ತಿತ್ವ ನಮ್ಮ ಹೆಚ್ಚುವೆ ಟಿ ಸಾ ಯಾವತ್ತೂ ಅಧಿಕಾರ ಲಾಲೆ ಇದ್ದವರಲ್ಲ ನಾನು ಹಾಗಾಗಬೇಕು ಆಗಬೇಕು ಅಂತಕ್ಕಂಥದ್ದನ್ನು ತೆರೆಯಲು ಹುಡುಗಿದು ಯಾವುದೇ ಅಭಿವೃದ್ಧಿ ಜನಪರವಾದ ಕಾಳಜಿ ಇರ್ತಕ್ಕಂಥದ್ದು ಅವರು ಬಹಳ ಜನ ಅಭಿಮಾನಿಗಳನ್ನು ಕಂಡಿದ್ದೀವಿ ಅವನಿಗೆ ಪಕ್ಷದಲ್ಲಿ ಯಾವ ಪಕ್ಷದಲ್ಲಿನೂ ವಿರೋಧ ಇರಲಿಲ್ಲ ಅವೆಲ್ಲರ ಸಹಭಾಗಿತ್ವದಲ್ಲಿ ಎಲ್ಲರನ್ನು ಜೊತೆಗೂಸ್ಕೊಂಡು ಹೋಗ್ತಕ್ಕಂಥ ದೊಡ್ಡ ಸ್ವಭಾವ ಅವನಿದೆ ಅವ್ರನ್ನ ಹೇಳಬೇಕಂದ್ರೆ ಅವ್ರಿಗೆ ವಿರೋಧಿಗಳೇ ಇರಲಿಲ್ಲ ವಿರೋಧಿಗಳನ್ನ ಅವರು ಎಲ್ಲಿ ನಾವು ಬೆಳೆಸ್ಕೊಡ್ತಿರಲಿಲ್ಲ ಎಲ್ಲರೂ ಎಲ್ಲ ಪಕ್ಷದವ್ರ ಜೊತೆಗೆ ಅಭಿವೃದ್ಧಿ ವಿಷಯ ಮತ್ತೊಂದು ವಿಷಯ ಬಂದಾಗ ಒಂದು ಸ್ನೇಹಮಯಿ ಜೀವಿ ಎಚ್ ವೈ ಮೆಟ್ಟರು ನಮಗೆ ಭಾಳ ಇವತ್ತು ನೋವಾಗಿದೆ ದುಃಖ ಆಗಿದೆ ನಮ್ಮ ಜಿಲ್ಲೆಯ ಜನತೆಯೇ ಇವತ್ತು ಭಾಳ ಅವರು ಅತ್ಯಂತ ಅಭಿಮಾನಿಗಳನ್ನ ಇವತ್ತು ಬಿಟ್ಟು ಹೋಗಿದ್ದಾರೆ ಅಂತಕ್ಕಂಥ ನೋವು ನಮ್ಮೆಲ್ಲರಿಗೆ ಕಾಡ್ತಾ ಇದೆ ಇವತ್ತು ಅವ್ರ ಕುಟುಂಬಕ್ಕೆ ಹಾಗೂ ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಕೊಡಲಿ ಹಾಗೆ ಅಂತೇಳಿ ಆ ಭಗವಂತನ ನಾನು ಕೇಳ್ಕೊಳ್ತಾ ನಮ್ಮ ಜೊತೆ ಇರ್ತಕ್ಕಂಥ ನಾಯಕ ಸ್ನೇಹಜೀವಿ ನಾಯಕ ಅಭಿವೃದ್ಧಿಪರವಾದ ನಾಯಕ ನಾವು ಕಳ್ಕೊಂಡಿದ್ದೀವಿ ಮತ್ತೊಮ್ಮೆ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ